ಏಡಿ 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 ಏಡಿ. ಇವನೊಬ್ಬ ಕೇಡಿ, ಇವನೊಬ್ಬ ಕೇಡಿ, ಇವನೊಬ್ಬ ಕೇಡಿ, ಇವನೊಬ್ಬ ಕೇಡಿ. ಬಿಜೆಪಿಯ ರಣಏಡಿ ಅನಂತ್ ಕುಮಾರ್ ಹೆಗಡೆಗೆ, ಬಿಜೆಪಿಯ ರಣಏಡಿ ಅನಂತ್ ಕುಮಾರ್ ಹೆಗಡೆಗೆ ಬಂಧಿಸಿ, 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 ಬಂಧಿಸಿ. ಹೆಗಡೆಗೆ, ಅವಿವೇಕಿ ರಾಜಕಾರಣಿ ಅನಂತ್ ಕುಮಾರ್ ಹೆಗಡೆಗೆ ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ. ಸಂಸ್ಕೃತಿ ಇಲ್ಲದ ಅನಂತ್ ಕುಮಾರ್ ಹೆಗಡೆಗೆ, ಕಾಣೆಯಾಗಿರುವ ಕಳ್ಳ ಅನಂತ್ ಕುಮಾರ್ ಹೆಗಡೆಗೆ, ಧರ್ಮದ ಹೆಸರಿನಲ್ಲಿ ರಾಜಕೀಯ ಮಾಡ್ತಿರೋ ರಣಹೇಡಿ ಅನಂತ್ ಕುಮಾರ್ ಹೆಗಡೆಗೆ ಬಂಧಿಸಿ, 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 ಬಂಧಿಸಿ. ನೀಚ ನಾಲಿಗೆ ಅನಂತ್ ಕುಮಾರ್ ಹೆಗಡೆಗೆ, ನೀಚ ನಾಲಿಗೆ ಅನಂತ್ ಕುಮಾರ್ ಹೆಗಡೆಗೆ, ದೇಶದ್ರೋಹಿ ಅನಂತ್ ಕುಮಾರ್ ಹೆಗಡೆಗೆ, ರಾಜ್ಯದ ಜನರನ್ನು ವಂಚಿಸಿರುವ ಅನಂತ್ ಕುಮಾರ್ ಹೆಗಡೆಗೆ ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ. ನೀಚ ನಾಲಿಗೆ ಅನಂತ್ ಕುಮಾರ್ ಹೆಗಡೆಗೆ, ನೀಚ ನಾಲಿಗೆ ಅನಂತ್ ಕುಮಾರ್ ಹೆಗಡೆಗೆ, ರಣಹೇಡಿ ಅನಂತ್ ಕುಮಾರ್ ಹೆಗಡೆಗೆ, ರಣಹೇಡಿ ಅನಂತ್ ಕುಮಾರ್ ಹೆಗಡೆಗೆ, ತುಚ್ಛ ನಾಲಿಗೆ ಅನಂತ್ ಕುಮಾರ್ ಹೆಗಡೆಗೆ, ತುಚ್ಛ ನಾಲಿಗೆ ಅನಂತ್ ಕುಮಾರ್ ಹೆಗಡೆಗೆ ಬಂಧಿಸಿ, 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 ಬಂಧಿಸಿ. ಅನಂತ್.